ಈ ದಿನದ ವಿಡಿಯೋದಲ್ಲಿ ಎಲ್ಲರ ಮನೆಯಲ್ಲೂ ಇರೋದಿಲ್ಲ, ಆದ್ರೆ ಕೆಲವರ ಮನೆಯಲ್ಲಿ ಅಲಂಕಾರಿಕ ವಸ್ತುಗಳಾಗಿ ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಆ ಪ್ರಾಣಿಗಳು ಸತ್ತೋದ ನಂತರ ಅಥವಾ ಬದುಕಿದ್ದೆ ಮುರ್ಕೊಂಡು ಬರ್ತಾರೋ ಏನೋ. ಈಗ ಆನೆಗೆ ಸಂಬಂಧಪಟ್ಟಂತೆ ಸೊಂಡಿಲು ಏನಿರುತ್ತೆ, ಆ ಸೊಂಡಿಲ ಪಕ್ಕದಲ್ಲಿ ದಂತಗಳಿರ್ತಾವ. ಆ ದಂತಗಳನ್ನು ಕೂಡ ಬದುಕಿದ್ದಾಗ್ಲೇನೆ ಇದ್ ಮಾಡ್ಕೊಂಡು ಇದ್ ಮಾಡ್ತಾರೆ. ಇದೆಲ್ಲ ಪ್ರಾಣಿಗಳಿಗೆ ಹಿಂಸೆ ಕೊಡ್ತಕ್ಕಂಥದ್ದು ಮತ್ತು ಅಪರಾಧ ಒಂದು ಕಾನೂನು ಇದಾವೆ, ಅಪರಾಧ ಕೃತ್ಯಗಳಾಗ್ತವೆ. ಆದ್ರೆ ಇಲ್ಲಿ ಆ ವಿಷಯ ಅಲ್ಲ, ಬದಲಿಗೆ ಹಿಂದಿನ ಕಾಲದಲ್ಲಿ ರಾಜರು ಏನಿದ್ರು ಅವರು ಪ್ರಾಣಿಗಳನ್ನ ಬೇಟೆಯಾಡ್ತಾ ಇದ್ರು. ನಂತರದಲ್ಲಿ ಬೇಟೆಯಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಲಭ್ಯವಾಗ್ತಕ್ಕಂತಹ ಈ ಪ್ರಾಣಿಗಳ ಈ ಸಾರಂಗಗಳು ಬರ್ತಾ ಇದ್ವಲ್ಲ, ಅವುಗಳ ಏನು ಕೊಂಬು ಬರ್ತಾ ಇದ್ವಲ್ಲ, ಅದೆಲ್ಲ ಕೂಡ ತಂದು ಮನೆಯಲ್ಲಿ ಅಲಂಕಾರಿಕ ವಸ್ತುಗಳಾಗಿ ಇಡ್ತಾ ಇದ್ರು. ಆನೆಯ ದಂತಗಳು, ಸಾರಂಗಗಳು, ಹುಲಿಯ ಹಲ್ಲುಗಳು, ಈ ತರದಲ್ಲೆಲ್ಲ ಅಲಂಕಾರಿಕ ವಸ್ತುಗಳಾಗಿ ಮನೆಯಲ್ಲಿ ಬಳಸ್ತಾ ಇದ್ರು. ಈಗಿನ ಕಾಲಕ್ಕೂ ಕೂಡ ಅಷ್ಟೇ, ಅವೆಲ್ಲ ಕಾಸ್ಟ್ಲಿ ಇರ್ತಾವ. ಆದಾಗ್ಯೂ ಕೂಡ ಕೆಲವರು ಅಲಂಕಾರಿಕ ವಸ್ತುಗಳು ಅಂತ ಹಣ ಇರ್ತಕ್ಕಂಥವ್ರು ತಂದಿಡ್ತಕ್ಕಂಥದ್ದು ಮಾಡ್ತಾರೆ. ಇನ್ನು ಕೆಲವರು ಕಾಡುಗಳಲ್ಲಿ ಇದ್ರೆ ಬೇಟೆ ಗೀಟೆ ಇತ್ಯಾದಿ ಆಡು ಕೂಡ ಆ ಥರ ಇಟ್ಕೊಂಡಿರ್ತಾರೆ. ಹಾಗೆ ಅದಕ್ಕೆ ತತ್ಸಮಾನವಾದಂತಹ ಈ ಪ್ರಾಣಿಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ವಸ್ತುಗಳನ್ನ ಮನೆಗಳಲ್ಲಿ ಇಟ್ಕೊಳ್ಳೋದ್ರಿಂದ ಏನೇನಾಗುತ್ತೆ. ಈಗ ಎಷ್ಟು ಜನ ನಮ್ಗೆ ಅವ್ರು ಏನೋ ತಂತ್ರ ಮಾಡಿದ್ರು, ಇವ್ರು ತಂತ್ರ ಮಾಡಿದ್ರು, ನಮ್ಗೆ ಅವ್ರ ಸಮಸ್ಯೆ ಮಾಡಿದ್ರು, ನಮ್ಮ ಆಸ್ತಿ ಕಿತ್ಕೊಂಡ್ರು, ಹಣ ಕಿತ್ಕೊಂಡ್ರು, ಮನೆ ಒಡೆದು ಸಂಸಾರ, ಈ ತರ ಎಷ್ಟೆಷ್ಟು ರೀಸನ್ಸ್ ಇದ್ದಾವೆ, ಕಾರಣಗಳಿದ್ದಾವೆ. ಜೀವನದಲ್ಲಿ ಸಮಸ್ಯೆಯನ್ನ ಕೊಡ್ಲಿಕ್ಕೆ ಎಷ್ಟೆಷ್ಟು ಕಾರಣಗಳಿದ್ದಾವೆ. ಆ ಎಲ್ಲ ಕಾರಣಗಳಿಗೆ ಅವರಿಗೆ ಸಂಬಂಧಿಸದೇ ಇರೋದಿಲ್ಲ. ಯಾವ ವಿಷಯಗಳಿರ್ತಾವೆ ಆ ವಿಷಯಗಳು ಇವ್ರಿಗೆ ಸಂಬಂಧಿಸಿದೇ ಇರೋದಿಲ್ಲ, ಬದಲಿಗೆ ಇವ್ರಿಗಿರ್ತಕ್ಕಂಥ ಸಮಸ್ಯೆನೇ ಬೇರೆ ಇರುತ್ತೆ. ಈಗ ಉದಾಹರಣೆಗೆ ಒಂದು ರಾಜಮನೆತನದಲ್ಲಿದ್ರು ಅಥವಾ ಒಬ್ಬ ಮುಖಂಡ ಇದ್ರು, ಅವ್ರೇನು ಪ್ರಾಣಿಗಳನ್ನ ಬೇಟೆ ಆಡ್ತಾ ಇದ್ರು ಅಂತ ಸಂದರ್ಭದಲ್ಲಿ ತಂದು ಅವ್ರ ಮನೆ ವಸ್ತು, ಆ ವಸ್ತುಗಳನ್ನ ಅವ್ರ ಮನೆಯಲ್ಲಿ ಇಟ್ಕೊಟ್ಟಿದ್ರು. ಈಗ ಒಬ್ಬ ರಾಜ ಹೋದ್ರೆ ಕೇವಲ ರಾಜನೇ ಹೋಗಿರ್ತಾನ, ಅವ್ರ ಜೊತೆ ಸೈನಿಕರು ಹೋಗಿರ್ತಾರೆ, ಸೇವಕರು ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಯಾರ ಕೃತ್ಯವನ್ನ ಮಾಡ್ತಾರೆ ಅದಕ್ಕೆ ಸಹಕಾರ ಕೊಡ್ತಕ್ಕಂಥವ್ರು ಕೂಡ ಸಮಾನ ಅಪರಾಧಿಗಳು ಧರ್ಮದಲ್ಲೂ ಕಾನೂನಲ್ಲೂ. ಹೀಗಿದ್ಮೇಲೆ ಇದು ಒಂದು ಜನ್ಮದಿಂದ ಜನ್ಮಕ್ಕೂ ಅಥವಾ ಒಂದು ಪೀಳಿಗೆಯಿಂದ ಪೀಳಿಗೆಗೂ ಕೂಡ ಆ ಒಂದು ಪಾಪಕರ್ಮಗಳು ಮುಕ್ತಾಯ ಆಗಿಲ್ಲ, ಪರಿಹಾರ ಮಾಡ್ಕೊಂಡಿಲ್ಲ, ಅನುಭವಿಸಿಲ್ಲ ಅಂದ್ರೆ ಮುಂದುವರೆದು ಬಂದಿರ್ತಾರೆ. ಹೀಗಿದ್ದಾಗ್ಲೂ ಕೂಡ ಅವರ ಕುಟುಂಬ ವರ್ಗದಲ್ಲಿ ಏಳಿಗೆ ಇರೋದಿಲ್ಲ ನೋಡಿ. ಆ ರೀತಿಯಾಗಿ ಯಾರು ಅನುಕೂಲದಿಂದ ಬದುಕಿರ್ತಾರೆ ಅಂತ ಸಂದರ್ಭದಲ್ಲಿ ಆ ಕುಟುಂಬ ವರ್ಗಗಳು, ಮನೆತನಗಳು ಪಾಪಕರ್ಮಗಳಲ್ಲಿ ಲಿಪ್ತವಾಗಿದ್ರೆ, ಪಾಪಕರ್ಮಗಳನ್ನ ಮಾಡಿದ್ರೆ ಆ ಒಂದು ಕುಟುಂಬ ವರ್ಗದ ಜನ ಯಾರಿರ್ತಾರೆ, ಪೀಳಿಗೆಗಳು, ಅವರಿಗೆ ಆರೋಗ್ಯ ಚೆನ್ನಾಗಿರಲ್ಲ, ಸಂಸಾರ ಚೆನ್ನಾಗಿರಲ್ಲ, ಹಣ ಚೆನ್ನಾಗಿರಲ್ಲ, ಅಧಿಕಾರ ಚೆನ್ನಾಗಿರಲ್ಲ, ಒಳ್ಳೆ ಮನೆ ಕೂಡ ಇರೋದಿಲ್ಲ, ಭೂಮಿ ಅನುಕೂಲ ಕೂಡ ಇರೋದಿಲ್ಲ, ವ್ಯಾಪಾರ ಉದ್ಯಮದಲ್ಲೂ ಕೂಡ ಕೈ ಹಿಡಿಯೋದಿಲ್ಲ, ಎಲ್ಲೂ ಕೂಡ ಆತ್ಮಗಳ ಬಾಧೆ ಇರುತ್ತೆ, ಅವ್ರ ಮೇಲೇನೆ ಕೂಡ ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ಲಾಗತ್ತೆ. ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್, ಲಿಟಿಗೇಷನ್ಗಳು ಇದ್ದೇ ಇರ್ತಾವೆ. ಈ ರೀತಿಯಾಗಿ ಕೂಡ ಕಾರಣ ಇರುತ್ತೆ. ನೀವು ಏನೋ ಈ ಜನ್ಮದಲ್ಲಿ ನೀವು ಮನುಷ್ಯರಾಗಿ ಇರ್ಬೋದು, ಮನುಷ್ಯರಾಗಿ ಹುಟ್ಟಿರ್ಬೋದು, ರಾಜಕುಲ, ಮನೆತನ ಅಥವಾ ಯಾವುದೋ ಒಬ್ಬ ಮುಖ್ಯಸ್ಥನ ಕುಟುಂಬ, ಆ ಥರ ಈಗ ಯಾವುದು ಇಲ್ಲ ಅಂತ ಇಟ್ಕೊಳ್ಳಿ ಸಾಮಾನ್ಯ ಜನ. ಆದ್ರೆ ನೀವು ಪೂರ್ವದಲ್ಲೆಲ್ಲ ಆ ರೀತಿಯಾಗಿ ಹುಟ್ಟಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಕರ್ಮಗಳು ಬಿಡೋದಿಲ್ಲ, ನಿಮ್ಮ ಜನ್ಮ ನಿಮಗೆ ಗೊತ್ತಿರೋದಿಲ್ಲ. ಬೇಕಾದ್ರೆ ನೀವು ಗಂಡಾಗಿದ್ರು ಹೆಣ್ಣಾಗಿದ್ರೆ ಯಾವ ಮನೆತನದಲ್ಲಿ ಹುಟ್ಟಿದ್ರೆ ಏನ್ ಕಾರ್ಯ ಮಾಡಿದ್ರೆ ಅದೇ ನಿಮ್ಗೆ ಗೊತ್ತಿರೋದೇ ಇಲ್ಲ. ಆದ್ರೆ ಈ ಜನ್ಮದಲ್ಲಿ ನೀವು ಮನುಷ್ಯ ರೂಪದಲ್ಲಿ ಇರ್ತೀರಿ. ಇದಕ್ಕೆ ಅವನ ಕಾರಣ, ಇವನ್ ಕಾರಣ, ಇವಳ ಕಾರಣ, ಅವ್ರ ಮನೆಯ ಕಾರಣ, ಇವ್ರ ಮನೆಯ ಕಾರಣ, ಈ ರೀತಿಯಾದಂಥ ಕಾರಣಗಳು ಕಣ್ಣಿಗೆ ಕಾಣಿಸ್ತಾವೆ. ಆದ್ರೆ ಅದರ ಸತ್ಯಾಸತ್ಯತೆಯನ್ನ ಅರಿತಕ್ಕಂಥ ಸಂದರ್ಭ ಕೂಡ ಬರಬೇಕು. ಅದು ಬಂದಂತ ಸಂದರ್ಭದಲ್ಲಿ ಏನು ಕೇವಲ ನಾನು ಮೊದಲೇ ಹೇಳಿದಂತಹ ಅವ್ರಿವ್ರು ಬರೋದಿಲ್ಲ, ಬದಲಿಗೆ ನಿಮ್ಮ ಕರ್ಮಗಳೇ ನಿಮ್ಮ ಬೆನ್ನತ್ತಿ ಬರ್ತಾರೆ. ಅದಕ್ಕೆ ಇಲ್ಲಿವರೆಗೆ ಎಷ್ಟು ಜನ ಪಾಪಕರ್ಮಗಳನ್ನ ಮಾಡಿದ್ದಾರೆ, ಅವರು ಮನುಷ್ಯನಾಗಿಯೂ ಕೂಡ ಹುಟ್ಟಿದ್ದಾರೆ, ಪ್ರಾಣಿ ಪಕ್ಷಿ ಎಲ್ಲ ಏನೇನೋ ಆಗಿ ಅವರು ಅನುಭವಿಸ್ತಾ ಇದ್ದಾರೆ. ಈಗೇನ್ ಮಾಡ್ತಾರೆ ಅವರು ಕೂಡ ಅಷ್ಟೇ, ಭೂತ ಪ್ರೇತ ಪಿಚಾಚಿ ಪ್ರಾಣಿಗಳಾಗಿರ್ಬೋದು, ಯಾರು ಕುಟಿಲ ಬುದ್ಧಿ ಏನ್ ಮಾಡ್ತಾರೆ ಅವ್ರ ಮುಂದಕ್ಕೆ ನರಿಗಳಾಗ್ಬೋದು ಆಗ್ತಾರೆ. ಈಗಲೂ ಕೂಡ ಏನ್ ನರಿಗಳು ಹುಟ್ಟಿರ್ತಾವ ಅವರೆಲ್ಲ ಏನ್ ಕಡಿಮೆ ಅಲ್ಲ, ಕಡಿಮೆ ಕಾರ್ಯ ಮಾಡಿರಲ್ಲ ಅವರು ಮನುಷ್ಯನ ಅವಕಾಶ ಸಿಕ್ಕಿದಂತ ಸಂದರ್ಭದಲ್ಲಿ. ಹೀಗೆ ಯಾರು ಒಂದು ಕುಲದಲ್ಲಿ ಹುಟ್ಟಿರ್ತಾರೆ, ಆ ಕುಲದಲ್ಲಿ ಹುಟ್ಟಿ ಅಂತ ಕಾರ್ಯಗಳನ್ನು ಮಾಡಿದ್ರೆ ಈ ಜನ್ಮದಲ್ಲಿ ಸಾಮಾನ್ಯ ಒಬ್ಬ ಮನುಷ್ಯನಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅವು ಬಾಧಿಸ್ತಾವೆ. ಅದರಿಂದಾಗಿ ಪ್ರಾಣಿಗಳಿಂದ ಹಲ್ಲೆ ಆಗ್ತಕ್ಕಂಥದ್ದು, ಪ್ರಾಣಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಪ್ರಾಣಿಗಳಿಗೆ ಏನ್ ಮಾಡ್ದೋದ್ರು ಅವುಗಳಿಗೆ ಪಾಲನೆ ಪೋಷಣೆಯನ್ನ ಮಾಡ್ತಾರೆ. ಅವ್ರು ದುಡ್ದಂತ ಅನ್ನ ಆಹಾರವನ್ನು ಕೂಡ ಅವ್ರು ದುಡ್ದಂತ ಹಣದಲ್ಲಿ ಅವರು ಒದಗಿಸ್ತಾರೆ. ನಂತರದಲ್ಲಿ ಅದೇ ಪ್ರಾಣಿಗಳಿಂದ ಅವರ ಜೀವ ಹೋಗ್ತಕ್ಕಂಥದ್ದಾಗುತ್ತೆ. ಇದಕ್ಕೆ ಕಾರಣ ಹಿಂದಿನ ಜನ್ಮದ ಪೂರ್ವ ಜನ್ಮದ ಕರ್ಮಗಳು ಕಾರಣಗಳು ಆಗಿರ್ತಾವೆ. ಯಾಕೆಂದ್ರೆ ಆ ಒಂದು ಜೀವ ಏನಿರುತ್ತೆ ಅದು ಇವರಿಗೆ ತೊಂದರೆ ಕೊಟ್ಟಿರೋದಿಲ್ಲ, ಬದಲಿಗೆ ಇವರು ಹುಡುಕೊಂಡು ಹೋಗಿರ್ತಾರೆ ಅವರನ್ನ, ಅವುಗಳನ್ನ ಹುಡುಕೊಂಡು ಹೋಗಿ ಅವು ಎಲ್ಲಿ ಸ್ವಚ್ಛಂದವಾಗಿ ಬದುಕ್ತಾ ಇದ್ದು ಅಂತ ಸಂದರ್ಭದಲ್ಲಿ ಅವುಗಳನ್ನ ಬೇಟೆಯಾಡಿ ನಂತರದಲ್ಲಿ ಅವುಗಳ ದೇಹದ ವಸ್ತುಗಳನ್ನ ತಂದು ಮನೆಯಲ್ಲಿ ಅಲಂಕಾರಿಕ ವಸ್ತುಗಳನ್ನಾಗಿ ಇಟ್ಕೊಳ್ತಕ್ಕಂಥದ್ದು. ಅದೇನಾಗುತ್ತೆ, ಜೀವಾತ್ಮ ಹಿಂದಿಂದೇ ಬಂದಿರುತ್ತೆ, ಅಲ್ಲೇ ಇರುತ್ತೆ, ಸುತ್ತಾ ಇರುತ್ತೆ, ಮೋಕ್ಷ ಸಿಗೋದಿಲ್ಲ, ಅದಕ್ಕೆ ಸದ್ಗತಿ ಸಿಗೋದಿಲ್ಲ, ಇನ್ನೊಂದು ಜನ್ಮ ಸಿಗೋದಿಲ್ಲ, ಅತಂತ್ರ ಸ್ಥಿತಿಯಲ್ಲಿರುತ್ತೆ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಜೀವಗಳೇನ್ ಮಾಡ್ತಾವು, ಮನುಷ್ಯರನ್ನ ಕುಟುಂಬವನ್ನೇ ಹಿಂಬಾಲಿಸ್ತಾವೆ, ಅವ್ರ ಮನೆಯವರ ದೇಹವನ್ನೇ ಸೇರ್ಕೋತಾವೆ. ಜನ್ಮದಿಂದ ಜನ್ಮ ಬದಲಾಗ್ಬೋದು, ಆದ್ರೆ ಆ ಕುಟುಂಬ ವರ್ಗದ ಪೀಳಿಗೆಗಳೇನಿರ್ತಾವೆ, ಪೀಳಿಗೆಗಳ ಹಿಂದೆ ಬರ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಅದರಿಂದಾಗಿ ಯಾವುದೇ ಒಂದು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಅಲಂಕಾರಿಕ ವಸ್ತುಗಳು ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಈಗ ಏನಾದ್ರೂ ಆ ರೀತಿಯಾಗಿ ಮಾಡ್ಕೋತಾ ಇದ್ರೆ ಆ ಥರದ್ದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೋ ಅಥವಾ ಹೇಗ್ ಸಿಗುತ್ತೋ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಅದನ್ನ ತಂದು ಬಳಸ್ತಾ ಇದ್ರೆ ಎಚ್ಚರಿಕೆ. ಯಾಕೆಂದ್ರೆ ಜೀವಾತ್ಮಗಳೆಲ್ಲವೂ ಕೂಡ ಅದ್ರ ಹಿಂದೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಆ ತರ ಯಾವ ಜೀವಕ್ಕೆ ಹಾನಿ ಮಾಡ್ಲಾಗಿರುತ್ತೆ ಅದು ಪಾಪಕರ್ಮಗಳು ಅಂತ ಆಗುತ್ತೆ. ಪಾಪಕರ್ಮಗಳ ಕಾರಣದಿಂದ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆಗಳು ಜರುಗ್ತಾವೆ. ಮತ್ತೆ ಅಶುದ್ಧ ಕರ್ಮಗಳ ಲೆಕ್ಕಾಚಾರ ಎಂಬತಕ್ಕಂಥದ್ದು ಮನುಷ್ಯನಿಗೆ ನಡೆಯುವಾಗ ವಿಶೇಷವಾಗಿ ಆತ್ಮಗಳಿಂದ ಬಲುಬಾಧೆ ಆಗುತ್ತೆ, ಪ್ರಾಣಿಗಳಿಂದ ಬಲುಬಾಧೆ ಆಗುತ್ತೆ, ಸರೀಸೃಪಗಳಿಂದ ಬಾಧೆ ಆಗುತ್ತೆ.
ಈ ರೀತಿಯಾಗಿ ಯಾವಾಗ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ ನನಗೆ ಈ ಥರದ್ದೊಂದು ಸಮಸ್ಯೆ ಆಗುತ್ತೆ ಅಂತ, ಅಂತಹ ಒಂದು ಸ್ಥಳಗಳಿಂದ ಈಗ ಮಣ್ಣು ಕುಸಿತಕ್ಕಂಥದ್ದಾಗಿರ್ಬೋದು, ಜೋರು ಮಳೆ ಪ್ರವಾಹಕ್ಕೆ ಸಿಲುಕ್ತಕ್ಕಂಥದ್ದು, ಆಕ್ಸಿಡೆಂಟ್ಗೆ ಒಳಗಾಗ್ತಕ್ಕಂಥದ್ದು, ಈ ತರ ಅಚಾನಕ್ಕಾಗಿ ಆಕಸ್ಮಿಕವಾಗಿ ಇಂಥ ಘಟನೆಗಳು ನಿರ್ಮಾಣ ಆಗ್ತಾವೆ. ಅದರಿಂದಾಗಿ ಯಾವ ಜೀವದ ನಷ್ಟದ ಆಧಾರದ ಮೇಲೆ ಯಾವುದೇ ಒಂದು ವಸ್ತುಗಳನ್ನ ತಂದು ನೀವು ಬಳಸ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ನಿಮಗೆ ನೆನಪಿರಲಿ, ನಿಮ್ಮದೇ ಆದಂಥ ವಸ್ತುಗಳನ್ನ ನೀವು ಒಂದು ಪಿನ್ನನ್ನು ಕೂಡ ನನ್ನನ್ನು ಕೇಳದೆ ತಗೋಬಾರ್ದು ಅಂತ ಬೈತಾ ಇರ್ತಾರೆ. ಮನೆಯಲ್ಲಿ ಯಾರಾದ್ರೂ ಅಂತ ಇರ್ತಾರೆ, ಮನೇಲಿ ಒಂದು ಪಿನ್ನು ಬಿದ್ದಿರ್ಲಿ, ಸೇಫ್ಟಿ ಪಿನ್ ಬಿದ್ದಿರ್ಲಿ, ಅದನ್ನು ಕೂಡ ನೀನ್ ಕೇಳದೆ ಹೊರಗಡೆ ಅವ್ರು ಯಾರಿಗೂ ಕೊಡ್ಕೂಡ್ದು ಅಂತ ಇರ್ತಾರೆ. ಗಂಡ ಆದ್ರೆ ಹೆಂಡ್ತಿಗೆ, ಹೆಂಡ್ತಿ ಆದ್ರೆ ಗಂಡಗೆ, ತಂದೆ ತಾಯಿ ಮಕ್ಳಿಗೆ. ಅಂದ್ರೆ ಇಲ್ಲಿ ಯಾಕೆ ವಿಷಯವನ್ನು ಹೇಳ್ತಾ ಇರ್ತೀನಿ ಅಂದ್ರೆ, ಒಂದು ಪಿನ್ನಿನ ಮೇಲೆ ಕೂಡ ಅಧಿಕಾರವನ್ನ ಸಾಧಿಸ್ತಕ್ಕಂಥ ಒಬ್ಬ ಮನುಷ್ಯ, ಯಾವ ಪ್ರಾಣಿಗಳಾದ್ರೆ ಅವುಗಳದ್ದು ಅವ್ರಿಗೇನೆ, ಅವ್ರ ಮೇಲೆ ಅವ್ರಿಗೆ ಹಕ್ಕಿರೋದು. ಅದರಿಂದಾಗಿ ಆ ಒಂದು ಜೀವಕ್ಕೆ ಹಾನಿ ಮಾಡಿ ತಂದಂತಹ ವಸ್ತುಗಳು ಏನಿರ್ತಾವೆ ಅಥವಾ ವಸ್ತುಗಳನ್ನ ಬಳಸಿರ್ತಕ್ಕಂಥದ್ದು, ಚರ್ಮ ಬಳಸ್ತಾರೆ ಇತ್ಯಾದಿ ಏನೇನು ಬಳಸ್ತಾರೆ, ಅದೆಲ್ಲ ಕೂಡ ಏನಾಗುತ್ತೆ, ಅವುಗಳಿಗೆ ಬಾಧೆಯನ್ನು ನೀಡ್ತಕ್ಕಂಥದ್ದಾಗತ್ತೆ, ಅನುಕೂಲ ಲಭ್ಯ ಆಗೋದಿಲ್ಲ. ಎಷ್ಟೋ ಜನ ಅದನ್ನು ಪಾಕೆಟ್ ಮಾಡ್ಕೋತಾರೆ, ಹಣ ಇಟ್ಕೋತಾರೆ, ಮತ್ತೆ ಅವರ ಅದೃಷ್ಟ ಏನಿರ್ತೈತೆ, ಅದೃಷ್ಟ ಇನ್ನೂ ತುಂಬಾ ಚೆನ್ನಾಗಿ ಸಕಾರಾತ್ಮಕ ಕೊಡ್ತಕ್ಕಂಥದ್ದಿದ್ರು ಕೂಡ ಅದನ್ನ ಅವರೇ ಕರಗಿಸ್ತಾ ಹೋಗ್ತಾರೆ. ಏಕೆಂದ್ರೆ ಅದು ನೋವನ್ನು ಉಂಟು ಮಾಡಿ ಅದನ್ನ ತಗೊಂಡು ಅದರ ಬಳಕೆಯನ್ನ ಮಾಡೋದ್ರಿಂದ ಏನಾಗುತ್ತೆ, ಆ ನೋವು ಬಾಧೆ ಸಂಕಟ ಎಂತಕ್ಕಂಥದ್ದು ವಸ್ತುವಿನ ಜೊತೆಗೂ ಕೂಡ ಅಂಟ್ಕೊಂಡಿರುತ್ತೆ, ಆತ್ಮನೇ ಬರ್ಬೇಕಂತೇನಿಲ್ಲ. ಆಗೇನಾಗುತ್ತೆ, ಯಾವ ಒಂದು ಸಕಾರಾತ್ಮಕ ವಾತಾವರಣ ಇರೋದಿಲ್ಲ. ಆ ಸಕಾರಾತ್ಮಕ ವಾತಾವರಣಕ್ಕೆ ಹಣಕಾಸಿನ ಅನುಕೂಲ ಆಗಿರ್ಬೋದು, ಮನುಷ್ಯನ ಜೀವನದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಇದು ಆಗ್ತಾ ಇರೋದಿಲ್ಲ, ಕಷ್ಟಕಾರ್ಪಣ್ಯಗಳು ಉಂಟಾಗ್ತವೆ. ಹಾಗೆಯೇ ನಿಮ್ಗೆ ನೆನಪಿರಲಿ, ಎಲ್ಲಿ ಜೀವಕ್ಕೆ ಬಾಧೆ ಆಗ್ತಕ್ಕಂತಹ ಕಾರಣಗಳಿಂದ ವಸ್ತುಗಳನ್ನ ಮಾಡಿರ್ತಾರೆ, ಹೊಸ ಹೊಸದಾಗಿ ಅದಕ್ಕೆ ಏನೇ ಬಣ್ಣ ಹಾಕಿರ್ಬೋದು, ಏನೇ ಹಾಕಿರ್ಬೋದು, ಅಂತ ವಸ್ತುಗಳನ್ನ ತಂದು ನೀವು ಮನೆಯಲ್ಲಿ ಇಟ್ಟೋದ್ರಿಂದ ನಿಮ್ಮ ಮೇಲೆ ಯಾರು ತಾಂತ್ರಿಕ ಕ್ರಿಯೆ ಮಾಡೋದು ಬೇಕಾಗಿಲ್ಲ. ಮತ್ತೆ ನೀವು ಯಾವುದೇ ಇನ್ನೊಂದು ಪಾಪಕರ್ಮಗಳನ್ನು ಕೂಡ ಮಾಡೋದು ಬೇಕಾಗಿಲ್ಲ. ಪಾಪ ನೀವು ಶ್ರಮಪಟ್ಟು ಹಣದ ಮೂಲಕ ಏನಾದ್ರೂ ಖರೀದಿ ಮಾಡಿರ್ಬೋದು, ಆದರೆ ಆ ಒಂದು ವಸ್ತುಗಳಿಗೆ ನೆಗೆಟಿವಿಟಿ ಆಕರ್ಷಿತವಾಗುತ್ತೆ ಮತ್ತು ನೆಗೆಟಿವಿಟಿ ಸಂಕಲ್ಪಗಳು ಕೂಡ ಆಕರ್ಷಿತವಾಗ್ತವೆ. ಇಲ್ಲಿ ಕೇಳಿ, ನಿಮ್ಮ ದೇಹ ದೊಡ್ಡದು, ನಿಮ್ಮ ವಯಸ್ಸು ದೊಡ್ಡದು, ನಿಮ್ಮ ಅನುಭವ ದೊಡ್ಡದು, ಆದ್ರೆ ಆ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂತಹ ಯಾರು ಮಕ್ಳಿರ್ತಾರೆ, ಯಾರು ದೊಡ್ಡವರಿರ್ತಾರೆ, ಅವರ ಮೇಲೆ ಹೆಚ್ಚಿನದಾಗಿ ಈ ಒಂದು ಸಂಕಲ್ಪಗಳು ಮತ್ತು ಆತ್ಮದ ಹಾವಳಿ ಪ್ರಭಾವ ಬೀರುತ್ತೆ. ಆ ಕಾರಣಕ್ಕೆ ಅವಶ್ಯಕ ಅಂದ್ರೆ ಯಾವುದೇ ರೀತಿಯಾದಂಥ ಪ್ರಾಣಿಗೆ ರಿಲೇಟೆಡ್ ಅಂದ್ರೆ ಹಿಂಸೆ ಮಾಡಿ ಒಂದು ಹಾನಿಯನ್ನ ಉಂಟು ಮಾಡಿ ಬಳಸ್ತಕ್ಕಂಥದ್ದು ಮಾಡಬಾರ್ದು. ಈಗ ಉದಾಹರಣೆಗೆ ಹೇಳ್ತೇನೆ, ನವಿಲಿನ ಗರಿಯನ್ನ ತಂದಾಕೋದು. ಏಕೆಂದ್ರೆ ನವಿಲನ್ಗೆ ಹಾನಿ ಉಂಟು ಮಾಡಿ ತಂದಾಕಿದ್ರೆ ಅದು ಪಾಪ, ಅದು ಏನಾದ್ರೂ ಎಲ್ಲಿ ಬಿದ್ದರೆ ಕಾಳು ಸಿಗಿದ್ರೆ. ಈಗ ಹೇಳಿ ನವಿಲನ್ನ ಗರಿಯನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಕ್ರೈಮ್ ಇದೆ, ಕಾನೂನಿನ ಪ್ರಕಾರ ಅಪರಾಧ, ಅದನ್ನ ನೀವು ಗಮನಿಸಿ. ಆದ್ರೆ ಇಲ್ಲಿ ವಿಷಯಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನವಿಲಿನ ಗರಿಯನ್ನ ಕೂಡ ಅದು ಮನೆಯಲ್ಲಿ ಏನ್ ಇಟ್ಕೊಂಡಿರ್ತಾರೆ ಅದನ್ನು ಶುದ್ಧತೆಯಿಂದಾನೇ ಪಾಲಿಸ್ತಕ್ಕಂಥದ್ದು ಇರಬೇಕು. ತಾಂತ್ರಿಕ ಕ್ರಿಯೆಗಳಾಗೋದಿಲ್ಲ.
ಅಥವಾ ದುಷ್ಟಶಕ್ತಿಗಳ ಹಾವಳಿ ಆಗೋದಿಲ್ಲ ಅಂದ್ರೆ ಜೀವಕ್ಕೆ ಹಿಂಸೆ ಮಾಡಿ ತಂದಂಥದ್ದು ಕೂಡ ಹಾವಳಿ ಆಗುತ್ತೆ, ಮತ್ತೆ ಹೆಚ್ಚು ತಾಂತ್ರಿಕ ಕ್ರಿಯೆ ಆಗುತ್ತೆ. ಆದ್ರೆ ಯಾವುದು ಸಕಾರಾತ್ಮಕ ವಾತಾವರಣದಲ್ಲಿ ಅದೃಷ್ಟವಶಾತ್ ದೈವದ ದಯೆಯಿಂದ ನಿಮ್ಗೆ ಲಭ್ಯ ಆಗುತ್ತೆ, ಅದನ್ನ ತಂದು ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ಕೊಂಡು ಮನೆಯಲ್ಲಿ ಸ್ಥಾಪನೆ ಮಾಡಿದ್ರೆ ಅದು ಉತ್ತಮ ಇರುತ್ತೆ. ಹಾಗೆಯೇ ನವಿಲಿನ ಗರಿ ಆಗಿರ್ಬೋದು. ನಂತರದಲ್ಲಿ ಇನ್ನೊಂದು ಈ ಒಂದು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಇಟ್ಕೊಳ್ಳಾಗತ್ತೆ, ಗರಿಗಳನ್ನ ಇಟ್ಕೊಳ್ಳಾಗತ್ತೆ, ಗುಬ್ಬಚ್ಚಿಗೆ ಸಂಬಂಧಪಟ್ಟಂತ ಗರಿಯನ್ನು ಕೂಡ ಇಟ್ಕೊಳ್ಳಾಗತ್ತೆ. ಹಾಗೆ ಕಾಗೆಯ ಇದು ರೆಕ್ಕೆ ಏನ್ ಬರುತ್ತೆ ಅದು ಸಿಕ್ಕಿದ್ರೆ, ಹಾಗೆ ಸಕಾರಾತ್ಮಕವಾಗಿ ಸಿಕ್ಬೇಕು, ಸಿಕ್ಕಿದ್ರೆ ಅದನ್ನ ಸರಿಯಾದ ವಿಧಾನದಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡಿ ಇಟ್ಕೊಳ್ಳೋದ್ರಿಂದನೂ ಕೂಡ ಈ ದುಷ್ಟಶಕ್ತಿಗಳ ಹಾವಳಿ ಮತ್ತೆ ದುಷ್ಟ ಆತ್ಮಗಳ ಈ ಒಂದು ಬಾಧೆ ಎಂತಕ್ಕಂಥದ್ದೇನಿದೆ ಅದು ಮನೆಯಲ್ಲಿ ಇರೋದಿಲ್ಲ, ಆಗ ರಕ್ಷಣೆ ಕೂಡ ಸಿಗುತ್ತೆ. ಈ ರೀತಿಯಾಗಿ ಸಕಾರಾತ್ಮಕ ವಾತಾವರಣದಲ್ಲಿ ನೀವು ತಗೊಳ್ಳಿ, ಅದರಲ್ಲಿ ಹಿಂಸೆ ಇರಬಾರ್ದು ಯಾವುದೇ ಕಾರಣ. ಯಾವುದನ್ನೇ ನೀವು ಅದನ್ನು ಬಳಸ್ತಾ ಇದ್ರೆ ಮಾಡ್ತಾ ಇದ್ರೆ ಅದರಲ್ಲಿ ಹಿಂಸೆ ಇರಬಾರ್ದು. ಹಿಂಸೆ ಇದ್ದಂಥ ಪಕ್ಷದಲ್ಲಿ ಅದು ಪಾಪಕರ್ಮ ಆಗತ್ತೆ. ಹಾಗಾಗಿ ಕುಟುಂಬ ವರ್ಗದ ಎಲ್ಲಾ ಜನರ ಸೇಫ್ಟಿಯನ್ನ ನೀವು ಬಯಸೋದಾದ್ರೆ ಕೇವಲ ನಿಮ್ಮ ಜಾತಕನೇ ನೋಡಬಾರ್ದು, ಗ್ರಹಗತಿಗಳನ್ನೇ ನೋಡಬಾರ್ದು, ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಜನ ಅದನ್ನೇ ನೋಡಬಾರ್ದು, ನಿಮ್ಮ ಪೂರ್ವಜನ್ಮದ ಕರ್ಮಗಳು ಕೂಡ ಅದು ಮುಖ್ಯ. ಜೊತೆಗೆ ಈಗಿನ ಆಚರಣೆ ಏನ್ ಮಾಡ್ತಾ ಇರ್ತೀರಾ ಅದನ್ನು ಕೂಡ ಮುಖ್ಯ. ಆ ಒಂದು ವಿಷಯವನ್ನು ಕೂಡ ನೀವು ಗಮನಿಸಿ. ದೂಷಿತ ಕಾರ್ಯಗಳಿಗೆಲ್ಲ ಪಕ್ಕದ ಮನೆಯವರೇ ಕಾರಣ ಅನ್ನೋದಾದ್ರೆ ಅದು ತಪ್ಪು. ಹಾಗಾಗಿ ನಮ್ಮ ಕರ್ಮಗಳು ಆ ಮನುಷ್ಯನ ಈ ಹಿಂದಿನ ಜನ್ಮದ ಚಟುವಟಿಕೆಗಳೆಲ್ಲ ಏನಿರ್ತಾವೆ ಅದೇ ಆ ಮನುಷ್ಯನನ್ನು ಈ ಜೀವನದಲ್ಲಿ ಸಕ್ಷಮ ಮತ್ತೆ ಅಧಮ ಅಥವಾ ಕನಿಷ್ಠ ಗರಿಷ್ಠ ಈ ರೀತಿಯಾಗಿ ರಚನೆ ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು ಕರ್ಮಫಲಕ್ಕೆ ಮಾತ್ರ. ಹಾಗಾಗಿ ನಿಮ್ಮ ಮನೆಯ ಸಮಸ್ಯೆಗಳೇನಿರ್ತಾವೆ, ನಿಮ್ಮ ಜೀವನದ ಸಮಸ್ಯೆ ಏನಿರ್ತಾವೆ, ಅದು ಎದುರುದಾರರನ್ನ ನೋಡೋದಕ್ಕಿಂತ ನಿಮ್ಮನ್ನ ಫಸ್ಟ್ ಒಂದ್ಸಾರಿ ಪರಿಶೀಲನೆಯನ್ನ ಮಾಡ್ಕೊಳ್ಳಿ. ಕರ್ಮಗಳೇನಾದ್ರೂ ಈ ತರ ಬಾಧೆ ಆಗ್ತಿದ್ದಾವ, ನಮ್ಮಿಂದ ಅಶುದ್ಧ ಕರ್ಮಗಳೇನಾದ್ರೂ ಆಗ್ತಿದ್ದಾವ, ಆಚರಣೆಗಳ ಮೂಲಕ ಗೊತ್ತಿಲ್ಲದೆ ಈ ತರ ಆಗ್ತಿದ್ದಾವ, ಅದನ್ನ ಅವಶ್ಯವಾಗಿ ನಿಮ್ಮ ಮನೆಯಲ್ಲಿ ನೀವು ಪರಿಶೀಲನೆಯನ್ನ ಮಾಡಿ ಅದರ ನಂತರದಲ್ಲಿ ನಿಮ್ಮ ಜಾತಕ ಇತ್ಯಾದಿಗಳತ್ತ ಗಮನ ಕೊಡಿ, ತಾಂತ್ರಿಕ ಕ್ರಿಯೆಗಳತ್ತ ಗಮನ ಕೊಡಿ. ನೆನಪಿರ್ಲಿ, ನಾಳೆ ಅಮಾವಾಸ್ಯೆ ಇದೆ. ಈ ದಿನ ನಾಳೆ ನಾಡಿದ್ದು ಇಂಥ ಸಂದರ್ಭದಲ್ಲಿ ತಾಂತ್ರಿಕ ಕ್ರಿಯೆಗಳು ಜರುಗತಕ್ಕಂಥದ್ದು, ಅಗೋಚರ ಜನರು ನಿಮ್ಗೆ ಗೋಚರ ಆಗ್ತಕ್ಕಂಥದ್ದು, ವಸ್ತುಗಳನ್ನ ಹಾಕ್ತಕ್ಕಂಥದ್ದು, ತಾಂತ್ರಿಕ ಬಾಧೆಗಳನ್ನ ಮಾಡ್ಲಿಕ್ಕೆ ಬರ್ತಕ್ಕಂಥದ್ದು, ಅಥವಾ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತಕ್ಕಂಥದ್ದು, ಯಾವುದೋ ಒಂದು ರೂಪದಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು, ಇಂಥದ್ದು ಯಾವ್ಯಾವ್ದೋ ವಿಚಿತ್ರ ಹುಡುಗಿರ ರೂಪದಲ್ಲಿ ಬರ್ತಾರೆ, ಹಾಸ್ಟೆಲ್ಗಳ ಇದ್ರ ರೂಪದಲ್ಲಿ ಬರ್ತಾರೆ, ಬೇರೆ ಜನಗಳ ರೂಪದಲ್ಲಿ ಬರ್ತಾರೆ, ಭಿಕ್ಷುಕರ ರೂಪದಲ್ಲಿ ಬರ್ತಾರೆ, ಮತ್ತಿನ್ನೇನೋ ದುಡ್ಡು ಕೇಳೋ ರೂಪದಲ್ಲಿ ಬರ್ತಾರೆ, ಯಾವ್ಯಾವ್ದೋ ಒಂದು ರೂಪದಲ್ಲಿ ಬಂದು ನಿಮ್ಮ ವಸ್ತುಗಳನ್ನ ಮುಟ್ಟೋದು, ಕನೆಕ್ಟ್ ನಿಮ್ಮ ಮನೆಯ ಆವರಣದಲ್ಲಿ ಏನಾದರೂ ವಸ್ತುಗಳನ್ನ ಹಾಕೋದು, ಈ ರೀತಿಯಾದಂತಹ ಕಾರ್ಯಾವಳಿಗಳು ಕೂಡ ನಡೀತಾವೆ. ಅದರ ಬಗ್ಗೆ ಗಮನ ಇರಲಿ. ಮತ್ತೆ ಯಾವ್ಯಾವ್ದು ವಸ್ತುಗಳನ್ನ ಮಾರಾಟ ಮಾಡ್ಲಿಕ್ಕೆ ಬರೋದು, ಅದರ ಒಳಗಡೆನೆ ಬೇರೆ ಏನೇ ಇರುತ್ತೆ, ಹೊರಗಡೆನೆ ನಿಮ್ಗೆ ಕಣ್ಣಿಗೆ ಕಾಣಿಸುತ್ತೆ, ಅದರಲ್ಲಿ ತಾಂತ್ರಿಕ ಅಂಶಗಳು ಕೂಡ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಹುಷಾರಾಗಿರಿ, ಸೇಫ್ಟಿ ಆಗಿರಿ.
ನಿಮ್ಮ ಸಮಸ್ಯೆಗಳಿಂದ ನೀವು ಮುಕ್ತರಾಗೋದಕ್ಕೆ ಯಾವಾಗಲೂ ಕೂಡ ಜಾಗೃತರಾಗಿರಿ. ಅಲ್ಪವೇ ವಸ್ತುಗಳನ್ನ ಬಳಸಿ, ಆದರೆ ಸಕಾರಾತ್ಮಕವಾಗಿರಲಿ. ಬೇರೆ ಬೇರೆ ಏನೇನು ಮಾಡ್ಕೊಂಡು, ಮನುಷ್ಯ ಏನ್ ಶಾಶ್ವತ ಅಲ್ಲ, ಬೇರೆ ಬೇರೆ ಏನೇನೋ ತಂದು ಅಲ್ಲಿಟ್ಟು ಇಲ್ಲಿಟ್ಟು ಅದನ್ನ ಮಾಡ್ಕೊಂಡು ಇದು ಮಾಡ್ಕೊಂಡು ಹಾನಿಗೊಳಪಡೋಕ್ಕಿಂತ ಈಗ ಇರ್ತಕ್ಕಂಥದ್ದು ಏನಿದೆ ಅದರಲ್ಲಿ ನೀವು ಶುದ್ಧವಾಗಿ ಬದುಕ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸೋದಕ್ಕೆ ಮುಂಚೆ ಎಚ್ಚರದಿಂದಿರಿ. ಪೂರ್ವಜನ್ಮದಲ್ಲಿ ಅನ್ನೋದಕ್ಕಿಂತ ರಾಜನ ಮನೆತನಗಳು ಏನಾದರೂ ನೀವು ಇದ್ರೆ ಅದಕ್ಕೆ ಸಹಾಯಕರಾಗಿದ್ರೆ ಅದು ಕೂಡ ಬಾಧೆಗಳು ಒಂದೆರಡು ಜನ್ಮದಲ್ಲಿ ಹಿಂದೆ ಹಿಂದೆ ಬಂದಿರುತ್ತೆ. ಹಾಗಾಗಿ ಪ್ರಾಣಿ ಪಕ್ಷಿಗಳ ವಿಷಯವಾಗಿ, ವಸ್ತುಗಳ ವಿಷಯವಾಗಿ ಸ್ವಲ್ಪ ಜಾಗೃತವಾಗಿರಿ ಅಂತ ಹೇಳ್ತಾ, ಎಲ್ಲೂ ಯಾವ ಒಂದು ಪರಿಹಾರಕ್ಕೂ ಸಂಬಂಧಪಟ್ಟಂತೆ ಹಿಂಸೆಯ ಮಾರ್ಗವನ್ನ ಅನುಸರಿಸದೇ ಇರಿ. ಯಾವಾಗ ನೀವು ಹಿಂಸೆ ಮಾರ್ಗವನ್ನ ಅನುಸರಿಸಲ್ಲ ಅಂತ ಸಂದರ್ಭದಲ್ಲಿ ನಿಮ್ಗೆ ಒಳಿತಾಗುತ್ತೆ. ಯಾವ ರೂಪದಲ್ಲೂ ಕೂಡ ಹಿಂಸೆಗೆ ನೀವು ದಾರಿಯನ್ನು ಮಾಡಿದಂಥ ಪಕ್ಷದಲ್ಲಿ ನೀವು ಎಲ್ಲೇ ಹೋದಕ್ಕೆ ತೀರ್ಥಕ್ಷೇತ್ರಕ್ಕೆ ಹೋದ್ರೂ ಕೂಡ ಗಂಗಾ ಮಾತೆಯಲ್ಲಿ ಹೋಗಿ ನೀವು ಡುಮ್ಕಿಯನ್ನ ಹಾಕಿದ್ರು, ಡುಬ್ಕಿ ಅಂತಾರೆ, ಡುಮ್ಕಿ ಅಲ್ಲ ಡುಬ್ಕಿ ಹಾಕಿದ್ರು ಅಂದ್ರೆ ಸ್ನಾನ ಮಾಡ್ಕೊಂಡು ಬಂದ್ರೂ ಅದು ಪರಿಹಾರ ಆಗೋದಿಲ್ಲ. ಅದರಿಂದಾಗಿ ಹಿಂಸೆಗಳ ಹೊರತಾಗಿ, ಯಾಕೆ ಗಂಗಾ ಮಾತಿನಲ್ಲಿ ಹೋದ್ರೆ ಗಂಗಾ ಮಾತಿನಲ್ಲಿ ಇರ್ತಕ್ಕಂಥ ದೋಷಗಳು ಪಾಪಗಳು ಪರಿಹಾರ ಆಗೋದು ಗೊತ್ತಿಲ್ಲದೆ ಮಾಡಿದಂಥ ಪಾಪಕರ್ಮಗಳು ಗಂಗಾ ಮಾತೆಯಲ್ಲಿ ಸ್ನಾನ ಮಾಡಿದ್ರೆ ನಿವಾರಣೆ ಆಗುತ್ತೆ. ಗೊತ್ತಿದ್ದು ಮಾಡಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಗೊತ್ತಿದ್ದು ಮಾಡಿದ್ರೆ ಅದು ಫಲವನ್ನು ಅನುಭವಿಸ್ಬೇಕಾಗತ್ತೆ. ಹಾನಿಕಾರಕ ಫಲಗಳು ನಿರ್ಮಾಣವನ್ನ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಬುದ್ಧಿವಂತರಾಗ್ತಕ್ಕಂಥದ್ದು ಒಳ್ಳೇದು. ಪ್ರಿಪರೇಷನ್ ಇದು ಏನ್ precaution is a better than cure. Cure ಮಾಡ್ಕೊಳ್ಳೋದಕ್ಕೆ ಮುಂಚೆ ಪ್ರಿಕಾಷನ್ಗಳನ್ನ ನೀವು ಅಳವಡಿಸಿಕೊಳ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಪದೇ ಪದೇ ನಿಮಗೆ ಸಮಸ್ಯೆ ಬಾಧೆಗಳನ್ನು ಕೊಡ್ತಾ ಇದ್ರೆ ಅವಶ್ಯವಾಗಿ ಸಂಕಲ್ಪ ಮಾಡಿ ಹಾಕಿ. ಸಂಕಲ್ಪ ಮಾಡಿ ಹಾಕೋದ್ರಿಂದ ತಾಂತ್ರಿಕ ಬಾಧೆಗಳೇನಿರುತ್ತೆ ಅದು ನಿಯಂತ್ರಣಕ್ಕೆ ಬರುತ್ತೆ, ಹಂತ ಹಂತವಾಗಿ ಕಡಿಮೆ ಕೂಡ ಆಗುತ್ತೆ. ಮನೆಯಲ್ಲಿ ಪೂಜೆ ಆಚರಣೆಗಳನ್ನು, ಶುದ್ಧಾಚರಣೆಗಳನ್ನ ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವಸ್ತುಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ ಪ್ರತಿಕೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ಇದೆ ಪ್ರತಿಕೆ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಆಗಿದೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅನಾವಶ್ಯಕ ಕರೆಗಳನ್ನು ಮಾಡಬೇಡಿ. ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಚಿಕ್ಕ ಪುಟ್ಟ ವಿಷಯಗಳನ್ನ ಕೇಳೋದಿದ್ರು ಕೂಡ ಕಮೆಂಟ್ ಸೆಕ್ಷನ್ ಹಾಕಿ, ಯೋಗ್ಯ ಇದ್ರೆ ಅದಕ್ಕೆ ಆನ್ಸರ್ ಬರುತ್ತೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ ಏನಿದೆ ಇದೆಲ್ಲ ಕೂಡ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಅವಶ್ಯಕತೆ ಇದ್ದರೆ ಚೆಕ್ ಮಾಡಲಾಗುತ್ತೆ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.